ಇದೊಂದು ಕಲ್ಪನಾತ್ಮಕ ಕತೆ, ಸುಧಾ ಮೂರ್ತಿಯವರ ಶೈಲಿಯಲ್ಲಿ. ಒಳ್ಳೆಯ ಹೃದಯ. ಒಂದು ಸಣ್ಣ ಹಳ್ಳಿಯಲ್ಲಿ ಲಕ್ಷ್ಮಿ ಎಂಬ ಒಬ್ಬ ಸಣ್ಣ ಹುಡುಗಿ ವಾಸಿಸುತ್ತಿದ್ದಳು. ಆಕೆ ಸಹಾನುಭೂತಿ, ದಯೆ ಮತ್ತು ನಿಷ್ಠೆಯ ವ್ಯಕ್ತಿ. ಆ ಹಳ್ಳಿಯಲ್ಲಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರು ಮತ್ತು ಸಹಕಾರದಿಂದ ಬದುಕನ್ನು ಸಾಗಿಸುತ್ತಿದ್ದರು. ಒಂದು ಗರೀಬ ದಿನ ಹಳ್ಳಿಗೆ ದೂರದಿಂದ ಒಬ್ಬ ಪ್ರಯಾಣಿಕನು ಬಂದ. ಅವನು ದುರಸ್ಥಿತಿಯಲ್ಲಿ ಊಟಬಟ್ಟೆ ಇಲ್ಲದವನಾಗಿ ಹಳ್ಳಿಯ ರಸ್ತೆಗಳಲ್ಲಿ ತಿರುಗುತ್ತಿರಲಿಲ್ಲ. ಹಳ್ಳಿಯವರು ಅವನಿಗೆ ಸಹಾಯ ಮಾಡಿದರು. ಆದರೆ ಲಕ್ಷ್ಮಿ ಅವನಿಗೆ ವಿಶೇಷ ಗಮನವಿಟ್ಟು ತನ್ನ ಮನೆಯಲ್ಲೂ ಕೂಡ ಅವನನ್ನು ಆಹಾರ, ನೀರು ಮತ್ತು ಸ್ನೇಹದಿಂದ ಆತಿಥ್ಯ ನೀಡಿದಳು. ಪ್ರಯಾಣಿಕನು ಲಕ್ಷ್ಮಿಗೆ ಕೇಳಿದ, ನೀವು ನಿಮ್ಮ ಸ್ವಲ್ಪ ಸಂಪತ್ತನ್ನು ಹಂಚಿಕೊಳ್ಳುವ ಹೃದಯ ಹೊಂದಿರುವಿರಿ. ನೀವು ನನಗೆ ಈ ಸಹಾಯ ಮಾಡಿದಿರಿ, ಅದರಿಂದ ನನಗೆ ನಿಮ್ಮ ಹಳ್ಳಿಯ ಶ್ರೇಷ್ಠತೆ ಮತ್ತು ಒಗ್ಗಟ್ಟಿನ ಪ್ರೀತಿ ತಿಳಿಯಿತು. ಕೆಲ ದಿನಗಳ ನಂತರ ಪ್ರಯಾಣಿಕನು ಹಳ್ಳಿಯಿಂದ ಹೊರಟಾಗ ಹಳ್ಳಿಯವರಿಗೆ ಒಂದು ವರದಾನ ಪತ್ರವನ್ನು ಬಿಡುತ್ತೆ. ಅವನೊಬ್ಬ ಶ್ರೀಮಂತ ವ್ಯಕ್ತಿಯಾಗಿದ್ದನು ಮತ್ತು ಅನುಶಾಸನದಿಂದ ಹಳ್ಳಿಯ ಒಗ್ಗಟ್ಟು ಮತ್ತು ಸಹಕಾರವನ್ನು ಪ್ರಶಂಸಿಸಿ ಲಕ್ಷ್ಮಿ ಮತ್ತು ಇತರರ ಶ್ರೇಷ್ಠತೆಗಾಗಿ ಸ್ಮರಣಾರ್ಥವಾಗಿ ದೊಡ್ಡ ಬಹುಮಾನವನ್ನು ಹಳ್ಳಿಗೆ ಒದಗಿಸಬೇಕೆಂದು ಹೇಳಿದರು. ಹಳ್ಳಿಯವರು ತುಂಬಾ ಸಂತೋಷಪಟ್ಟರು. ಲಕ್ಷ್ಮಿ ತನ್ನ ದಯೆಯ ಮೂಲಕ ಸಣ್ಣ ಹೃದಯವಿದ್ದರೂ ಸಹ ಇಡೀ ಸಮುದಾಯದ ಬದುಕಿನಲ್ಲಿ ಎಷ್ಟು ಮಹತ್ವದ ಬದಲಾವಣೆ ತರಬಹುದು ಎಂಬುದನ್ನು ತಿಳಿದುಕೊಂಡಳು. ಆ ದಿನದಿಂದ ಹಳ್ಳಿಯಲ್ಲಿ ಎಲ್ಲರೂ ಒಂದೇ ಮನಸ್ಸಿನಿಂದ ಸಹಾಯಕ್ಕೆ ಮತ್ತು ಒಗ್ಗಟ್ಟಿಗೆ ಕೆಲಸ ಮಾಡಲು ಪ್ರೇರಿತರಾದರು. ನೈತಿಕ ಪಾಠ. ಒಳ್ಳೆಯ ಹೃದಯವು ನಮ್ಮ ಸಣ್ಣ ಪ್ರಯತ್ನಗಳಿಂದಲೂ ಸಮುದಾಯದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಈ ಕತೆ ಕಲ್ಪನಾತ್ಮಕವಾಗಿ ರಚಿತವಾಗಿದೆ. ನೀವು ಇನ್ನೂ ಬೇರೆ ರೀತಿಯ ಕತೆಗಳು ಅಥವಾ ಇನ್ನಷ್ಟು ವಿವರಗಳು ಬೇಕಿದ್ದರೆ ತಿಳಿಸಿ.